Sidlaghatta ಪೌರಾಯುಕ್ತೆಗೆ ಧಮಕಿ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೈ ಮುಖಂಡ Rajeev Gowda ಇನ್ನೂ ಬಂಧಿಸಲಾಗಿಲ್ಲ. ನಾವು ತಂಡ ರಚಿಸಿ ಹಿಡಿದುಕೊಂಡು ಬರೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಸಿಎಂ ಕೂಡ ನಿನ್ನೆ ಅದನ್ನೇ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಇನ್ನು ಗಮನಿಸೋದಾದ್ರೆ ಶಿಡ್ಲಘಟ್ಟದ ಪೌರಾಯುಕ್ತೆಗೆ ಅಮೃತಗೌಡಗೆ ಬೇಕಾಬಿಟ್ಟಿ ಅವಾಜ್ ಹಾಕಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನ ಬಂಧನವಾಗಲೇಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಲಾಯಿತು, ಹೋರಾಟ ಮಾಡಲಾಯಿತು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಲವಾರು ಈ ಒಂದು ವಿಚಾರಕ್ಕೆ ಆಗ್ರಹ ವ್ಯಕ್ತಪಡಿಸಲಾಯಿತು. ಯಾಕಂತ ಹೇಳಿದ್ರೆ ಓರ್ವ ಅಧಿಕಾರಿಯನ್ನ, ಮಹಿಳಾ ಅಧಿಕಾರಿಯನ್ನ ಇಷ್ಟರ ಮಟ್ಟಿಗೆ ತೇಜೋವಧೆ ಮಾಡೋದು ಎಷ್ಟು ಸರಿ, ಬೇಕಾಬಿಟ್ಟಿ ಕೆಟ್ಟ ಕೆಟ್ಟ ಪದಗಳ ವಾಚ್ಯ ಶಬ್ದಗಳ ನಿಂದನೆ ಎಷ್ಟರ ಮಟ್ಟಿಗೆ ಸರಿ? ಕೈ ಮುಖಂಡರಿಗೆ ಇದು ಕಾಮನ್ ಆಗ್ಬಿಟ್ಟಿದ್ಯಾ? ಕಾನೂನು ಸುವ್ಯವಸ್ಥೆ ಮೇಲೆ ಭಯನೇ ಇಲ್ವಾ? ಅವ್ರದ್ದೇ ಸರ್ಕಾರ ಇದೆ ಅಂತ ಬೇಕಾಬಿಟ್ಟಿ ಮಾತನಾಡ್ತಾರೆ ಎನ್ನುವಂತಹ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ರು. ಇನ್ನು ಆಕೆ ಕೂಡ ಕಣ್ಣೀರು ಹಾಕ್ಬಿಟ್ರು. ಯಾಕಂದ್ರೆ ಅಂಥ ಮಾತುಗಳನ್ನ Rajeev Gowda ಆಡಿದ್ರು, ಬ್ಯಾನರ್ ತೆಗೆದು ಬಿಟ್ರಿ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸದ್ಯಕ್ಕೆ ಆತನನ್ನ ಬಂಧಿಸಬೇಕು, ಓರ್ವ ಮಹಿಳಾ ಅಧಿಕಾರಿಯನ್ನ ಈ ರೀತಿ ತುಚ್ಛವಾಗಿ ಮಾತನಾಡಿಸಿರೋದು ಎಷ್ಟು ಸರಿ ಅಂತ ಹೇಳಿ ಸದ್ಯಕ್ಕೆ ಇನ್ನೂ ಕೂಡ ಆತನ ಬಂಧನವಾಗಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಗೃಹ ಸಚಿವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ನಾವು ತಂಡ ರಚಿಸಿ ಹಿಡಿದುಕೊಂಡು ಬರೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ, ಸಿಎಂ ಕೂಡ ನಿನ್ನೆ ಅದನ್ನೇ ಹೇಳಿದ್ದಾರೆ. ಹೀಗಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆ ಕೊಟ್ಟಿದ್ದಾರೆ.
ಅವರು ಈಗಾಗಲೇ ನಾವು ಟೀಮ್ಗಳು ಸೆಟಪ್ ಮಾಡಿದ್ದಾರೆ. ಟೀಮ್ ಸೆಟಪ್ ಮಾಡಿ ಅವ್ರನ್ನ ಇಟ್ಕೊಂಡು ಬರಬೇಕು ಎಲ್ಲಿದ್ರು ಅಂತ ಹೇಳಿ ನಿನ್ನೆ ಮುಖ್ಯಮಂತ್ರಿಗಳು ನಾನು ಇಬ್ಬರು ಕೂಡ ನಮ್ಮ ಕಾನ್ಫರೆನ್ಸ್ ಆದಮೇಲೆ ಕೂಡ ಹೇಳಿದ್ದೇವೆ. ಅದನ್ನ ಅವರು ಹುಡುಕ್ತಾ ಇದ್ದಾರೆ. ಸದ್ಯದಲ್ಲೇ ಒಂದು ಸಿಗ್ತಾರೆ ಅವರು, ಎಲ್ಲೋಗ್ತಾರೆ, ಅವರಿಗೇನು ದೇಶ ಬಿಟ್ಟು ಹೋಗ್ತಾರೆ. ಎಷ್ಟೇ ದಿವಸ ತಲೆ ಮರೆಸ್ಕೊಂಡಿದ್ರು ಸಿಗ್ಲೇ ಸಿಕ್ಕೇ ಸಿಗ್ತಾರೆ. ಅವರು ಈಗಾಗಲೇ ನಾವು ಟೀಮ್ಗಳು ಸೆಟಪ್ ಮಾಡಿದ್ದಾರೆ. ಟೀಮ್ ಸೆಟಪ್ ಮಾಡಿ ಅವ್ರನ್ನ ಇಟ್ಕೊಂಡು ಬರಬೇಕು ಎಲ್ಲಿದ್ರು ಅಂತ ಹೇಳಿ ನಿನ್ನೆ ಮುಖ್ಯಮಂತ್ರಿಗಳು ನಾನು ಇಬ್ಬರು ಕೂಡ ನಮ್ಮ ಕಾನ್ಫರೆನ್ಸ್ ಆದಮೇಲೆ ಕೂಡ ಹೇಳಿದ್ದೇವೆ. ಅದನ್ನ ಅವರು ಹುಡುಕ್ತಾ ಇದ್ದಾರೆ. ಸದ್ಯದಲ್ಲೇ ಒಂದು ಸಿಗ್ತಾರೆ ಅವರು.
ಇನ್ನು ಇತ್ತೀಚಿನ